ಈಗ ಒಂದೊಂದು ಚುನಾವಣೆ ಒಂದೊಂದು ಥರ ಆಗ್ತದೆ. ನಾವು ಚನ್ನಪಟ್ಟಣದಲ್ಲಿ ನಮಗೆ ಗೊತ್ತಿದೆ, ಉಪಚುನಾವಣೆ ಇನ್ನೊಂದು ಥರ ಆಗ್ತದೆ.
ಏನಪ್ಪ,
ಚನ್ನಪಟ್ಟಣದಲ್ಲಿ ಬರೀ ಎಲ್ಲ ಪಾರ್ಲಿಮೆಂಟ್ ಚುನಾವಣೆಯಲ್ಲೂ ಕೂಡ ಡಿ.ಕೆ. ಸುರೇಶ್ ಅವರು ವೋಟ್ ತಗೋತಾನೆ ಇದ್ರು. ಯಾಕಂದರೆ ಕೆಲವರು ಪಾರ್ಲಿಮೆಂಟ್ಗೆ ಅವ್ರಿಗೆ ಆಗ್ತಾಯಿದ್ರು. ಆದರೆ ಲೋಕಲ್ ಎಲೆಕ್ಷನ್ನು ಈ ವಿಧಾನಸಭಾ ಚುನಾವಣೆಗಳಲ್ಲೆಲ್ಲ 100% ರಿವರ್ಸ್ ಮಾಡ್ತಾರೆ. ಹಾಗಾಗಿ ಪುನಃ ಅದೆಲ್ಲ ಬಂದಿರ್ತಕ್ಕಂಥದ್ದು ಅದೇ ಒಂದು ಮಾನದಂಡ ಅಲ್ಲ. ಈಗ 60,000 ಓಟ್ ತಗೊಂಡಿದ್ರು ಒಂದು ಸಾರಿ, 40,000 ಓಟ್ ತಗೊಂಡಿದ್ರು, ಸಹ ತಾಲೂಕಲ್ಲಿ 50,000 ಓಟ್ ತಗೊಂಡಿದ್ರು, ಪುನಃ 15,000ಕ್ಕೆ ಬಂತು. ಅದು ಪ್ರತಿ ಚುನಾವಣೆಯಲ್ಲೂ ಬೇರೆ ಬೇರೆ ಥರ ಆಗುತ್ತೆ. ಹಾಗಾಗಿ ಆ ಮಾನದಂಡ ಇಟ್ಕೊಂಡು ಇನ್ನೊಂದು 15-20 ಸಾವಿರ ಲೀಡ್ ತೊಗೊಂಬಿಟ್ರೆ ನಾವು ಓಟ್ ತೊಗೊಂಬಿಟ್ರೆ ಗೆಲ್ತೀವಿ ಅನ್ನೋದಲ್ಲ, ಅದು ಶುದ್ಧ ಸುಳ್ಳು. ನಿನ್ನೆ ಡಿ.ಕೆ. ಶಿವಕುಮಾರ್ ಎಂಟ್ರಿನೇ ಅವ್ರಿಗೆ ನನ್ನ ಪ್ರಕಾರ 15-20 ಸಾವಿರ ಓಟು ಮೈನಸ್ ಆಗಿದೆ. ಅದು ಯಾಕೆ ಅಂತ ನನಗಿವತ್ತು ನಿಮ್ಮ ಮುಂದೆ ಹೇಳೋಕ್ಕೋಗಲ್ಲ, ನನಗೆ ಗೊತ್ತಿದೆ 100% ಅದು ಮೈನಸ್ ಆಗಿದೆ. ಬೇಕಾದ್ರೆ ಆಫ್ the record ಕೇಳಿದ್ರೆ ನಾನು ನಿಮಗೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ ಯಾಕೆ ಮೈನಸ್ ಆಗಿದೆ ಅಂತ.
ಡಿ.ಕೆ. ಶಿವಕುಮಾರ್ ಸ್ಪರ್ಧೆ ಮಾಡ್ತಾರೆ ಅಂದ್ರೆ ಭಯ ಬಿದ್ರ ಸರ್ ಅಂತೇಳಿ?
ಅಪ್ಪ, ನಮಗೆ ಈ ಚನ್ನಪಟ್ಟಣಕ್ಕೆ ಘಟಾನುಘಟಿಗಳ ಸ್ಪರ್ಧೆ ಯಾವಾಗಲೂ ಇದ್ದುದ್ದೇ. ಈಗ ಕುಮಾರಸ್ವಾಮಿ ಅವರು ಸ್ಪರ್ಧೆ ಮಾಡಿದರು, ಭಾಳ ಹಿಂದಿಂದ ನಾವೆಲ್ಲ ಹೋರಾಟ ನೋಡ್ಕೊ ಬರ್ತಿದ್ವಿ, ನಾವು ಅವರು ಒಂದಾಗಿದ್ದೀವಿ. ಡಿ.ಕೆ. ಶಿವಕುಮಾರ್ ನಮಗೇನು ಆ ಥರ ಏನು ಅನಿಸಲ್ಲ. ನಮಗೆ ಡಿ.ಕೆ. ಶಿವಕುಮಾರ್ ಸ್ಪರ್ಧೆ ಅಂದರೆ ಅವ್ರ ವೀಕ್ನೆಸ್ಸು, ಅವ್ರ ಭಯಕ್ಕೆ ಅವರು ಸ್ಪರ್ಧೆ ಮಾಡ್ತಾ ಇದ್ದಾರೆ ಹೊರತು ನಮಗೇನು ಆ ಥರ ಭಾವನೆ ಇಲ್ಲ. ನಾವ್ಯಾಕೆ ಭಯ ಬೀಳಬೇಕು?
ಸರ್, ಈಗ ಅವರು ಈಗ ಚನ್ನಪಟ್ಟಣಕ್ಕೆ ಬರ್ಲಿಕ್ಕೆ ಎರಡು ರೀಸನ್. ಒಂದು, ಈಗ ತಮ್ಮನ ಸೋಲನ್ನು ಸೇಡ್ ತೀರಿಸ್ಕೊಳ್ಬೇಕು, ಮತ್ತೆ ಇಲ್ಲಿರೋ ಏಕೈಕ ಸ್ಥಾನ JDS, ಅವ್ರನ್ನ ಇಲ್ಲಿ ಖಾಲಿ ಮಾಡಬೇಕು ಅನ್ನೋದು ಒಂದು ಇಂಟೆನ್ಷನ್ ಇಟ್ಕೊಂಡು ಬರ್ತಾರೆ.
ಹ್ಞೂ
ಒಂದು ಕಲ್ಲಲ್ಲಿ ಎರಡು ಹಕ್ಕಿ ಅಂತ.
ಹ್ಞೂ
ಈಗ ಅವರ ಎರಡು ಫ್ಯಾಮಿಲಿನ ಈಗೇನು ಪೊಲಿಟಿಕಲ್ ವಾರ್ ಏನಿದೆ ಅದ್ರ ನಡುವೆ ನೀವಿದ್ದೀರಾ, ನೀವು ಈಗ ಮೇಜರ್ ರೋಲ್.
ಹ್ಞೂ ಹೌದು.
ಹಂಗಾಗಿ ಈಗ ನಿಮ್ದು ಸರಿಯಾಗಿ ನಿಮ್ದು ಡಿಸಿಷನ್ ಏನು ಅಂತ
ಅದು ನಿಮ್ಮನ್ನ ಬಲಿಪಶು ಏನೋ ಮಾಡ್ಬಿಡ್ತಾರ ಅಂತ ಸರ್.
ಈಗ ಅಣ್ಣ, ನಾನು ಇಷ್ಟೇ, ನಾನೀಗ ಕೆಳಗಡೆ ಕುಂತ್ಬಿಟ್ಟಿದ್ದೀನಿ.
ನೀವೇನಾದ್ರು
ಆದ್ರೆ ಕೆಳಗಡೆ ಬೀಳೋದಕ್ಕೆ ಅದೇ ಹೇಳೋದು, ನಾನು ರಾಜಕೀಯದಲ್ಲಿ ಕೆಳಗಡೆ ಕೂತಿದ್ದೀನಿ, ಇನ್ನು ಹೆಂಗೆ ಬಿದ್ದೋಗ್ತೀನಿ?
ಅಲ್ಲ, ಇವರಿಬ್ರು ಮಧ್ಯೆ
ನಿಂತಿರ್ತಾನೆ ಬಿದ್ದೋಗ್ಬೇಕು.
ಅಲ್ಲ ಸರ್,
ನಾನೀಗ ಇಷ್ಟೇ ರೀ, ನಾವು NDA ಪರವಾಗಿ ನಾನು ಇರ್ತೀನಿ. ನೀವೇ ನೋಡ್ತಾ ಇರ್ತೀರಿ, ಈ ಚುನಾವಣೆಯಲ್ಲಿ NDA ಅಭ್ಯರ್ಥಿ ಗೆಲ್ತಾರೆ.
ಈಗ CP Yogeshwar ಅವರು JDS ಚಿಹ್ನೆಯಡಿ ಸ್ಪರ್ಧೆ ಮಾಡಬೇಕಾದಂತಹ ಅನಿವಾರ್ಯ ಪರಿಸ್ಥಿತಿ ಬಂದ್ರೆ ಸ್ಪರ್ಧೆ ಮಾಡ್ತಾರೆ.
ಅಲ್ಲ, ನಾನು NDAನವರು ನಮ್ಮ ವರಿಷ್ಠರು ಹೇಳಿದ್ರೆ ನಾನು ಸ್ಪರ್ಧೆ ಏನಾದರೂ ನಾವು ಒಪ್ಕೋತೀವಿ ಅಂತ ಹೇಳಿದ್ದೀನಲ್ಲ, ಅದರಲ್ಲಿ ಅನುಮಾನನೇ ಇಲ್ಲ. ನಮಗೆ ಆ ಥರ ಒಡಕು ಏನೇ ಇಲ್ಲ ರೀ. JD ಯಾವ ಚಿಹ್ನೆ ಕೂಡ ತಗೋತೀವಿ.
ಲೆಕ್ಕಾಚಾರ ಸರ್,
ಈಗ
ಸರ್ ನೀವೀಗ
ಬಿಜೆಪಿ ಚಿಹ್ನೆಗೂ JDS ಚಿಹ್ನೆಗೂ.
ಒಂದು ನಿಮಿಷ, ಈಗ ಕೊಟ್ಟು ಕುದುರೆನ ಒಬ್ಬ ವೀರ ಆದವನು ಒಬ್ಬ ಏರ್ಲೇಬೇಕಾಗ್ತದೆ. ಯಾವ ನಮ್ಮ NDA partners ಹೇಳಿದ್ರೆ, ನಮ್ಮ ಲೀಡರ್ಸ್ ಹೇಳಿದ್ರೆ, ಏ ನೋಡಪ್ಪ ಇಲ್ಲಿಗೆ ಸೂಟ್ ಆಗುತ್ತೆ. ಈಗ ನಾವು ಏನು ಮಾಡಿದ್ವಿ ಮೊನ್ನೆ ಬೆಂಗಳೂರು ಗ್ರಾಮಾಂತರಕ್ಕೆ BJP ಚಿಹ್ನೆ ಸ್ಪರ್ಧೆ ಮಾಡಿದ್ವಿ, ಮಂಡ್ಯಕ್ಕೆ JDS ಸ್ಪರ್ಧೆ ಮಾಡಿದ್ವಿ. ಹಂಗಾಗಿ ಇಬ್ಬರು ಮತದಾರರು ಎರಡು ಕಡೆನೂ ಗೆಲ್ಸ್ಕೊಂಡ್ವಲ್ಲ ನಾವು.
ಅಲ್ಲ, ಒಂದು
ಸ್ಪರ್ಧೆ ಮಾಡ್ತಾರ ಅಂತ ಕೇಳ್ತಾರೆ ಅವರು JDS ಚಿಹ್ನೆನಲ್ಲಿ.
ವರಿಷ್ಠರ ನಿರ್ಧಾರಕ್ಕೆ ನಾನು ಬದ್ಧವಾಗಿರ್ತೀನಿ, ಅಂಥ ಅವಕಾಶ ಬಂದರೆ ಬದ್ಧವಾಗಿರ್ತೀನಿ.
ಅಂದ್ರೆ ಸರ್, ನಿಮಗೆ ವಿಶ್ವಾಸ ಇದೆಯಾ ಕುಮಾರಸ್ವಾಮಿ ಅವರು ಅವ್ರ ಸ್ಥಾನನ ನಿಮಗೆ ಬಿಟ್ಕೊಡ್ಬೋದು ಅಂತ?
ಈಗ ನಾನು ಕ್ಲಿಯರ್ ಕಟ್ಟಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ ರೀ, ಕುಮಾರಸ್ವಾಮಿ ಅವರು ಸ್ಥಾನ ಬಿಟ್ಕೊಡ್ತಾರೆ ಅಥವಾ ನಾನು ಸ್ಪರ್ಧೆ ಮಾಡ್ತೀನಿ, ಇನ್ನೊಬ್ರು ಸ್ಪರ್ಧೆ ಮಾಡ್ತೀನಿ ಅಂತ ನಾವು ಈ ಕ್ಷೇತ್ರವನ್ನು ಉಳಿಸ್ಕೋಬೇಕು NDA partners ಆಗಿ. ಹಾಗಾಗಿ ನಾನು ನಮ್ಮ ಎರಡು ಪಕ್ಷದ ವರಿಷ್ಠರ ತೀರ್ಮಾನಕ್ಕೆ ಬದ್ಧವಾಗಿರ್ತೀವಿ. ಯಾವುದೇ ರೀತಿಯ ನಾವು ಅವರ ವಿರುದ್ಧವಾಗಿ ಒಂದೇ ಒಂದು ಧ್ವನಿ ಎತ್ತುವುದಿಲ್ಲ. ನನಗಲ್ಲದೆ ಬೇರೆ ಯಾರಿಗಾದ್ರೂ ಟಿಕೆಟ್ ಕೊಟ್ಟರು ನಾವು 100ಕ್ಕೆ 100 ಭಾಗ ನಾವೆಲ್ಲ ಏನು ನಾವು ಡಾಕ್ಟರ್ ಮಂಜುನಾಥ್ ಅವ್ರ ಗೆಲ್ಸಕ್ಕೆ ದುಡಿದ್ವಿ, ಅದೇ ರೀತಿ ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ.
ಸರ್, ಮತ್ತೆ ಇನ್ನೊಂದು, ಈಗ ನೀವು ಈ ತರ ಹೇಳ್ತೀರಾ, ಬಟ್ ನಿಮ್ಮ ಫಾಲೋವರ್ಸ್ ಇದನ್ನೇ ಕೇಳ್ಬೇಕು, ಈಗ ನಮ್ಮ ಲೀಡರ್ ಟಿಕೆಟ್ ಕೊಟ್ಟಿಲ್ಲ ಅಂದಮೇಲೆ ನಾವ್ಯಾಕೆ ಅವ್ರಿಗೆ ಮಾಡ್ಬೇಕು ಅಂತ ಆ ಥರದ್ದು ಒಂದಷ್ಟು ಜನ ಅಭಿಪ್ರಾಯ ಬರ್ತಾ ಇದೆ.
ಆ ಥರ ಏನಿಲ್ಲ. ಆ ಥರ ಈಗ ಸಣ್ಣ ಪುಟ್ಟ ರಾಜಕೀಯದಲ್ಲಿ ಇನ್ನೂ ಅವರೆಲ್ಲ ಕರೆದು ನಾವು ಕುಂತು ಮಾತಾಡಿ ತಿಳುವಳಿಕೆ ಕೊಡ್ತೀವಿ, ಹೇಳ್ತೀವಿ.
ಅದಕ್ಕೆ
ಈಗ ನೋಡ್ರಿ, ಮಂಡ್ಯದಲ್ಲಿ ನಾವು ಯಾರಿಗೂ ಹೇಳಿರ್ಲಿಲ್ಲ. ಮಂಡ್ಯದಲ್ಲಿ ಕೆಲವರೆಲ್ಲ ಇಲ್ಲ BJPನವರು 100% ಕುಮಾರಸ್ವಾಮಿಯವರಿಗೆ ಸಪೋರ್ಟ್ ಮಾಡಿದ್ರು, JDS ಚಿಹ್ನೆ ವೋಟ್ ಮಾಡಿಸಿದ್ರು, ಎಲ್ಲ ಹೇಳಿದ್ರು ನಮಗೆ ಇಲ್ಲ ಅಂತ. ಇಲ್ಲವೂ ಅಷ್ಟೇ, JDSನವರು ಎಲ್ಲ ನಮಗೆ ನಿಂತ್ಕೊಂಡ್ರು. ಹಾಗಾಗಿ ಅದು ನಮ್ಮಲ್ಲಿ ಹೊಂದಾಣಿಕೆ ಭಾಳ ಸ್ಟ್ರಾಂಗ್ ಇದೆ. ಈ ಹೊಂದಾಣಿಕೆ ಬಗ್ಗೆ ಯಾವುದೂ ಅಪಸ್ವರ ಇಲ್ಲ. ಇದು ನ್ಯಾಚುರಲ್ ಅಲೈನ್ಮೆಂಟ್ ಇದು, ಹಂಗಾಗಿ ಇದರಲ್ಲಿ ಏನು ತೊಂದರೆ ಇಲ್ಲ.
ಸೂಚನೆ ಏನಾದ್ರು ಸಿಕ್ಕಿದೆ? ಸೂಚನೆ ಏನಾದ್ರು ಸಿಕ್ಕಿದೆ ಸರ್? ಆಲ್ರೆಡಿ ಸ್ಟಾರ್ಟ್ ಮಾಡಿ ವರ್ಕ್, ಕ್ಯಾಂಡಿಡೇಟ್ ಲೇಟರ್ ಅನೌನ್ಸ್ ಮಾಡೋಣ ಅಂತ.
ಇಲ್ಲ ಇಲ್ಲ ಇಲ್ಲ, ನಾವು ಮುಂಡವಾಡದಿಂದ ಪ್ರಾರಂಭ ಮಾಡೇ ಮಾಡ್ತೀವಿ. ನಾವು ನೆಕ್ಸ್ಟ್ ವೀಕಿಂದ ಮಾಡ್ತೀವಿ. ಈಗ ಅವ್ರು ಬಂದು ಡಿಸ್ಕಷನ್ ಮಾಡಿ ನಮಗೊಂದು ಡೈರೆಕ್ಷನ್ ಕೊಟ್ಟ ಮೇಲೆ ಶುರು ಮಾಡ್ತೀವಿ ನಾವು.
ಹಾಂ.
ಸರ್, ಈಗ ಅವರು ಬೈ ಎಲೆಕ್ಷನ್ ಒಂದು ಕಮಿಟಿ ಫಾರ್ಮ್ ಮಾಡಿದ್ದಾರೆ ಸರ್.